Welcome to Nisarga Loka YouTube channel. ಒಂದೊಳ್ಳೆ ಹೋಪ್ ಇಟ್ಕೊಂಡು ಈ ಯೂಟ್ಯೂಬ್ನ ಓಪನ್ ಮಾಡ್ತಾ ಇದ್ದೀನಿ. ಸೊ ಪ್ಲೀಸ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ನಾನಿವಾಗ ಬಾಣ್ತನಕ್ಕೆ ಅಂತ ನಮ್ಮ ಅಮ್ಮನ ಮನೇಲಿದ್ದೀನಿ. ನಮ್ಮಮ್ಮ ನನಗೋಸ್ಕರ ಮೆಂತ್ಯ ದೋಸೆ ಮಾಡ್ತಿದ್ದಾರೆ. ಯಾವಾಗಲೂ ಮೆಂತ್ಯ ಮುದ್ದೆ ತಿಂದು ನನಗೆ ಬೋರ್ ಆಗಿದೆ ಅಂತ ನಮ್ಮಮ್ಮ ಇವಾಗ ಆ ಮೆಂತ್ಯ ಹಿಟ್ಟನ್ನೇ ಯೂಸ್ ಮಾಡಿ ಮೆಂತ್ಯ ದೋಸೆ ಮಾಡ್ತಾಯಿದ್ದಾರೆ. ಒಂದು ಕಪ್ಪು ಮೆಂತ್ಯ ಹಿಟ್ಟು, ಸಬ್ಸಿಗೆ ಸೊಪ್ಪು, ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿರೋ ಈರುಳ್ಳಿ ಮೂರು ಮಿಕ್ಸ್ ಮಾಡಿ ಹಾಫ್ ಆನ್ ಅವರ್ ನೆನೆಸಿದ್ದಾರೆ. ಅದು ನೆನೆಸ್ಬಿಟ್ಟು ಸೇಮ್ ನಾವು ದೋಸೆ ಹೇಗೆ ಮಾಡ್ತೀವೋ ಹಾಗೆ ದೋಸೆ ಮಾಡಿದರು. ತುಂಬಾ ಚೆನ್ನಾಗಿತ್ತು. ನನಗೆ ಇದ್ರ ಜೊತೆಗೆ ಅಂತ ಅಂದ್ಬಿಟ್ಟು ತುಪ್ಪ ಹಾಕಿ ಕೊಟ್ಟಿದ್ದರು. ಕಾಂಬಿನೇಷನ್ ಅಂತೂ ತುಂಬ ಚೆನ್ನಾಗಿದೆ, ನನಗಿಷ್ಟ ಆಯಿತು. ನೀವು ಯಾರೆಲ್ಲ ಮೆಂತ್ಯ ಮುದ್ದೆ ತಿಂದು ಬೋರ್ ಆಗಿದೆ ಅಂತ ಅಂದ್ಕೊಂಡಿದ್ದೀರಾ, ಅವರೆಲ್ಲ ಈ ಥರ ದೋಸೆ ಪೂರಿ ಮಾಡ್ಕೊಂಡು ತಿನ್ಬೋದು, ತುಂಬ ಚೆನ್ನಾಗಿರುತ್ತೆ. ನೀವು ಟ್ರೈ ಮಾಡಿ. ನಮ್ಮ ಮನೆಯಲ್ಲಿ ಹಬ್ಬಕ್ಕೆ ಆಲ್ರೆಡಿ ಕ್ಲೀನಿಂಗ್ ಸ್ಟಾರ್ಟ್ ಮಾಡಿದ್ದಾರೆ. ನಾವು ಶ್ರಾವಣ ಮೊದಲನೇ ಶ್ರಾವಣ ಮಾಡೋದ್ರಿಂದ ಬೇಗನೆ ಮಾಡ್ತಾಯಿದ್ದಾರೆ. ಸೊ ಅವ್ರ ಮನೆ ಕ್ಲೀನ್ ಮಾಡ್ತಿದ್ದಾರೆ, ನಾನು ಅಡುಗೆ ಮಾಡೋಣ ಅಂತ ಡಿಸೈಡ್ ಮಾಡಿದ್ದೀನಿ. ನಾನಿವಾಗ ಪೊಡ್ಲುಕಾಯಿ ಬಸ್ಸಾರು ಮಾಡ್ತಾಯಿದ್ದೀನಿ. ಸೊ ಇವತ್ತು ಮಧ್ಯಾಹ್ನಕ್ಕೆ ಪೊಡ್ಲುಕಾಯಿ ಸಾಂಬಾರು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ಒಂದು ಲೋಟ ಬೇಳೆ, ಒಂದು ಪೊಡ್ಲುಕಾಯಿ ಚಿಕ್ಕ ಚಿಕ್ಕದಾಗಿ ಹಚ್ಕೊಂಡಿದ್ದೀನಿ, ಎರಡು ಟೊಮೊಟೊ, ಇದು ಮೂರನ್ನು ಹಾಕಿ ನಾನು ಎರಡು ವಿಷಿಲ್ ಕೂಗಿಸ್ಕೊತೀನಿ. ಸೊ ಮಸಾಲೆಗೆ ನಾನು ಕೊಬ್ಬರಿ ಯೂಸ್ ಮಾಡ್ತೀನಿ. ಕೊಬ್ಬರಿನ ಸ್ವಲ್ಪ ನುಣ್ಣಗೆ ಮೊದಲೇ ಒಂದು ರೌಂಡ್ ಆಡಿಸ್ಕೊಂಡಿರ್ತೀನಿ. ಸೊ ಅದಕ್ಕೆ ಒಂದು ಗೆಡ್ಡೆ ಬೆಳ್ಳುಳ್ಳಿ ಹಾಕ್ತೀನಿ. ಮತ್ತು ಜೀರಿಗೆ ಮೆಣಸನ್ನ ನಾನು ಆಲ್ರೆಡಿ ಫ್ರೈ ಮಾಡ್ಕೊಂಡಿದ್ದೀನಿ, ಸೊ ಅದನ್ನು ಹಾಕ್ತೀನಿ. ಒಂದು ಈರುಳ್ಳಿ, ಸೊ ಒಂದು ಈರುಳ್ಳಿ ಹಾಕಿದ್ಮೇಲೆ ನಾನು ಆಲ್ರೆಡಿ ನಾನು ಟೊಮೊಟೊ ಏನು ಕೂಗಿಸ್ಕೊಂಡಿದ್ದೀನೋ ಸೊ ಆ ಎರಡು ಟೊಮೊಟೊನ ಹಾಕ್ಕೊತೀನಿ. ಹಾಗೆ ಸ್ವಲ್ಪ ಪೊಡ್ಲುಕಾಯಿ ಬೇಳೆ ಮತ್ತು ಇದನ್ನು ನಾನು ಆಡ್ಸೋಕ್ಕೆ ಈ ಬೇಳೆ ನೀರನ್ನೇ ನಾನು ತೊಗೊತೀನಿ. ನೆಕ್ಸ್ಟ್ ನಾನು ಎರಡು ಸ್ಪೂನು ಸಾಂಬಾರು ಪುಡಿ ತೊಗೋತೀನಿ. ತೊಗೊಂಡು ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ನೀರು ಯೂಸ್ ಮಾಡೋದಕ್ಕಿಂತ ಬೇಳೆ ನೀರನ್ನೇ ಯೂಸ್ ಮಾಡಿದ್ರೆ ಸಾಂಬಾರು ಸ್ವಲ್ಪ ಟೇಸ್ಟಿಯಾಗಿ ಬರುತ್ತೆ ಅಂತ ನಾನು ಅದೇ ನೀರನ್ನ ತೊಗೊಂಡು ಫುಲ್ಲು ನುಣ್ಣಗೆ ಪೇಸ್ಟ್ ಮಾಡ್ಕೊತೀನಿ. ಸೊ ಸಾಂಬಾರಿಗೆ ಇವಾಗ ನಾನು ಒಂದು ಕುಕ್ಕರ್ಗೆ ಎಣ್ಣೆ ಬಿಟ್ಟು ಒಂದು ಅರ್ಧ ಈರುಳ್ಳಿ ಮತ್ತು ಒಂದೆರಡು ಮೆಣಸಿನ್ಕಾಯಿನ ಹಾಕಿ ಒಗ್ಗರಣೆ ಮಾಡ್ಕೊತೀನಿ. ಒಗ್ಗರಣೆ ಮಾಡಿಕೊಂಡು ನಾನು ಏನು ರುಬ್ಬಿರ್ತೀನೋ ಅದನ್ನು ಇದಕ್ಕೆ ಸೇರಿಸ್ತೀನಿ. ಮಸಾಲೆನ ಇದಕ್ಕೆ ಹಾಕೋತೀನಿ. ನೀರು ಎಷ್ಟು ಬೇಕೋ ಅಷ್ಟು ಇನ್ಕ್ರೀಸ್ ಮಾಡ್ಕೊತೀನಿ. ಮತ್ತು ನಾನು ಸ್ವಲ್ಪ ಹುಳಿ ಬಿಡ್ತೀನಿ, ಸಾಂಬಾರಿಗೆ ಹುಳಿ ಬಿಟ್ಟರೆ ಟೇಸ್ಟು. ಸೊ ಹುಳಿ ಬಿಟ್ಟು ಒಂದು ಎಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಸಾಂಬಾರು ಬೇಯಬೇಕು. ಸೊ ಆ ಬೇಯೋವರೆಗೂ ನಾವು ಇವಾಗ ಪಲ್ಯ ರೆಡಿ ಮಾಡ್ಕೊಳ್ಳೋಣ. ಪಲ್ಯಕ್ಕೆ ನಾನು ಎಣ್ಣೆ ಬಿಟ್ಟಿದ್ದೀನಿ, ಒಂದು ಮೆಣಸಿನ್ಕಾಯಿ, ಒಂದು ಈರುಳ್ಳಿ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನಾನು ಫ್ರೈ ಮಾಡ್ಕೊತಾ ಇದ್ದೀನಿ. ಅದು ಫುಲ್ಲು ಫ್ರೈ ಆಗಿ ಬ್ರೌನ್ ಕಲರ್ ಆಗೋವರೆಗೂ ನಾನು ಫ್ರೈ ಮಾಡ್ತೀನಿ. ನೆಕ್ಸ್ಟ್ ನಾನು ಕೊಬ್ಬರಿ ತೊಗೊಂಡಿರೋದ್ರಿಂದ ನಾನು ಇವಾಗಲೇ ಕೊಬ್ಬರಿನ ಹಾಕ್ಕೊಂಡು ಸ್ವಲ್ಪ ಫ್ರೈ ಮಾಡ್ಕೊತೀನಿ. ಕೊಬ್ಬರಿ ಫ್ರೈ ಆದಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಅದಾದಮೇಲೆ ನಾನು ಆಲ್ರೆಡಿ ಏನು ಬೇಯಿಸ್ಕೊಂಡಿದ್ದೀನಿ ಬೇಳೆ ಪೊಡ್ಲಕಾಯಿ, ಅದನ್ನು ಇದಕ್ಕೆ ಹಾಕ್ತಾಯಿದ್ದೀನಿ. ಇದಕ್ಕೆ ಹಾಕ್ಕೊಂಡು ಸ್ವಲ್ಪ ಬೇಯಿಸ್ಕೊತೀನಿ. ಸೊ ಪಲ್ಯ ರೆಡಿಯಾಗುತ್ತು.
ಪಲ್ಯ ರೆಡಿ ಆಯಿತು, ಈ ಕಡೆ ಸಾಂಬಾರು ಕೂಡ ರೆಡಿ ಆಯಿತು. ಸೊ ಇವಾಗ ಬಿಸಿ ಬಿಸಿ ಸಾಂಬಾರು, ಪಲ್ಯ, ಅನ್ನ, ತುಪ್ಪ, ಸೂಪರ್ ಕಾಂಬಿನೇಷನ್, ತುಂಬ ಚೆನ್ನಾಗಿರುತ್ತೆ.